ಕಬಡ್ಡಿ ಕ್ಷೇತ್ರದಲ್ಲಿ ಅಪ್ರತಿಮ ಸಾಧನೆಯನ್ನು ಮಾಡ್ತಾ ಇದ್ದಂತಹ, ಕಬಡ್ಡಿ ಕ್ಷೇತ್ರದಲ್ಲಿ ಬಹಳ ಬೇರೆ ಬೇರೆ ಬಿರುದುಗಳಿಂದ ಗುರುತಿಸಿಕೊಂಡಿದ್ದಂತಹ ಯುವ ಆಟಗಾರ, ತಾನು ನಿಂತರೆ ಕಬಡ್ಡಿಯಲ್ಲಿ ಮಹಾಗೋಡೆ ಅನ್ನುವಂತಹ ರೀತಿಯಲ್ಲೇ ಬಹಳಷ್ಟು ಜನರಿಗೆ ಅನಿಸಿರುವ ಪ್ರೀತಮುಲ್ಯನ ಅಪಗಂಡ ಮುಗಿಂಡು ಅಂತ ಹೇಳುವಂಥ ರೀತಿಯಲ್ಲಿ ಉದ್ಗಾರವನ್ನು ತೆಗೆದಿರುವಂಥದ್ದು. ಪ್ರೀತಮ್ ಆಟಕ್ಕೆ ಮನಸೋತಿರುವಂತಹ ವೀಕ್ಷಕರು ಹಲವರು, ಜೊತೆಗೆ ಆಟಗಾರರು ಕೂಡ. ಪ್ರೀತಮ್ ಆ ತಂಡದಲ್ಲಿದ್ದಾನೆ ಅಂತಂದರೆ ಎದುರಾಳಿ ತಂಡಕ್ಕೆ ನಡುಕ ಹುಟ್ಟಿಸುವಂಥದ್ದಿತ್ತು. ಇವತ್ತು ಮಂಡ್ಯದ ನಾಗಮಂಗಳದಲ್ಲಿ ಪ್ರೀತಮ್ ಅವರು ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ಅನ್ನುವಂಥ ಮಾಹಿತಿ ಕೇಳಿ ಬರ್ತಾ ಇದೆ. ಗುರುವಾಯನಕೆರೆಯ ಸಾಯಿರಾಮ್ ಫ್ರೆಂಡ್ಸ್ ತಂಡದ ಆಹ್ವಾನಿತ ಆಟಗಾರರು ಕೂಡ ಆಗಿದ್ದರು. ಇವರು SDM ಕಾಲೇಜಿನ ಹಳೆ ವಿದ್ಯಾರ್ಥಿ. ಕಬಡ್ಡಿ ಆಟದ ನಿಮಿತ್ತ ಮಂಡ್ಯಕ್ಕೆ ತೆರಳಿದಂಥ ಪ್ರೀತಮ್ ಶೆಟ್ಟಿ ಆಟದ ನಡುವೆ ಎದೆನೋವು ಕಾಣಿಸಿಕೊಂಡು ತೀವ್ರ ಹೃದಯಾಘಾತದಿಂದ ನಿಧನರಾಗಿದ್ದಾರೆ ಅನ್ನುವಂಥ ಮಾಹಿತಿಗಳು ಬರ್ತಾ ಇರುವಂಥದ್ದು. ಮುಟ್ಲುಪ್ಪಾಡಿ ನಡುಮನೆ ಪ್ರೀತಮ್ ಶೆಟ್ಟಿ ಅಂದರೆ ಇವರು ಕಾರ್ಕಳ ಮೂಲದ ಮುಟ್ಲುಪ್ಪಾಡಿಯವರು. ಕಬಡ್ಡಿ ಆಡಿದ ನಂತರ ಎದೆನೋವು ಕಾಣಿಸಿಕೊಂಡಿದ್ದು, ಆಸ್ಪತ್ರೆಗೆ ದಾಖಲಿಸುವಂತಹ ವೇಳೆ ಹೃದಯದ ನೋವು ಕಡಿಮೆ ಆಯಿತು ಅಂತ ವಾಪಸ್ಸು ಬಂದರು. ವಾಪಸ್ಸು ಬರುವಾಗ ಮತ್ತೆ ನೋವು ಹೆಚ್ಚಾಗಿ ಹೃದಯಾಘಾತ ಆಗಿದೆ ಅನ್ನುವಂಥ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಬಹಳ ಆಘಾತಕರ ಸುದ್ದಿ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಕಬಡ್ಡಿಯ ವೀಕ್ಷಕ ವಿವರಣೆಗಾರ, ಬಹಳಷ್ಟು ಕಬಡ್ಡಿ ಆಟಗಾರರಿಗೆ ಪ್ರೋತ್ಸಾಹ ನೀಡುವಂತಹ ವಿಜಯ್ ಗೌಡ ಅತ್ತಾಜೆ ಅವರಿದ್ದಾರೆ. ನಮಸ್ತೆ
ಸರ್, ಏನು ಇವ್ರದ್ದು ಏನಾಗಿದೆ ಇದು?
ನಮಸ್ತೆ. ಏನಂದರೆ ಕಾರ್ಕಳದ ಹುಡುಗ, SDMನ ಮಾಜಿ ವಿದ್ಯಾರ್ಥಿ.
ಓಕೆ.
ಮಂಡ್ಯದ ನಾಗಮಂಗಲದಲ್ಲಿ ನಿನ್ನೆ ನೈಟ್ ಮ್ಯಾಚ್ ಇತ್ತು.
ಓಕೆ.
ಆ ಮ್ಯಾಚಲ್ಲಿ ಫೈನಲ್ ಆಡಬೇಕಾದ್ರೆ ಇವನಿಗೆ ಎದೆನೋವು ಬಂದಿದೆ.
ಓಕೆ.
ಎದೆನೋವು ಬಂದ ಹೊತ್ತಲ್ಲಿ ಇವನಿಗೆ ನಾರ್ಮಲ್ ಆಗಿ ಗ್ಯಾಸ್ಟ್ರಿಕ್ ಆಗಿರ್ಬೋದು ಅಂದ್ಕೊಂಡು ಅದನ್ನು ಕೇರ್ಲೆಸ್ ಮಾಡಿದ್ದಾನೆ.
ಹಾಂ. ಓಕೆ.
ಆ ಹೊತ್ತಲ್ಲಿ ಹುಡುಗರು, ಅವನ ಜೊತೆಗಿದ್ದ ಹುಡುಗರು ಸ್ವಲ್ಪ ಸೀರಿಯಸ್ ಇದೆ ವಿಷಯ ಅಂತ ಹೇಳಿ ಹಾಸ್ಪಿಟಲ್ ತಗೊಂಡೋಗಿದ್ದಾರೆ.
ಓಕೆ.
ಗಾಡೀಲಿ ಹೋಗಬೇಕಾದ್ರೆ ಇವನಿಗೆ ಅರ್ಧದಲ್ಲಿ ಹೋಗ್ಬೇಕಾದ್ರೆ ಎದೆ ನೋವು ಸ್ವಲ್ಪ ಕಡಿಮೆ ಇದೆ ಅನ್ನುವಂಥದ್ದು ಮಾಹಿತಿ, ಇವನಿಗೆ ಎದೆ ಭಾಸ ಆಗಿದೆ.
ಓಕೆ.
ಆಗ ಬೇಡ, ನಾವು ರಿಟರ್ನ್ ಹೋಗುವ, ಫೈನಲ್ ಆಡುವ ಅಂತೇಳಿ ರಿಟರ್ನ್ ಬಂದಿದ್ದಾನೆ.
ಓಕೆ.
ರಿಟರ್ನ್ ಬರಬೇಕಾದ್ರೆ ಪೇಯ್ನ್ ಜಾಸ್ತಿಯಾಗಿ ಅಲ್ಲೇ ಕೊನೆ ಉಸಿರೆಳೆದಿದ್ದಾನೆ.
ಓಕೆ.
ಒಂದು ದೊಡ್ಡ ನಷ್ಟ SDMನ ಸಂಸ್ಥೆಗಾಗಿರ್ಬೋದು ಅಥವಾ SDMನ ಆಟಗಾರರಿಗೆ ಆಗಿರ್ಬೋದು ಅಥವಾ ಕಬಡ್ಡಿ ಕ್ಷೇತ್ರಕ್ಕೆ.
ಓಕೆ.
ಅವನ ಒಂದು ಬಹಳ ಕೊಡುಗೆ ಇತ್ತು ಕಬಡ್ಡಿ ಕ್ಷೇತ್ರಕ್ಕೆ ಅವನದೇ ಆದ್ದು.
ಹ್ಞೂ.
ಅಂದರೆ ಎಲ್ಲ ಕಡೆಗೆ ಜೂನಿಯರ್ಸ್ಗಳನ್ನಾಗಿರ್ಬೋದು, ಒಂದಷ್ಟು ಪ್ಲೇಯರ್ಸ್ಗಳನ್ನು ಇಂಟ್ರೊಡ್ಯೂಸ್ ಮಾಡುವಂಥದ್ದು.
ಓಕೆ.
ಭಾಳಷ್ಟು. ಮತ್ತು ujire ಯ SDM selection ಕ್ಯಾಂಪ್ಗಳೆಲ್ಲ ಬಂದು ಒಳ್ಳೊಳ್ಳೆ ಆಟಗಾರನೆಲ್ಲ ಸೆಲೆಕ್ಟ್ ಮಾಡಿ ಕೊಡುವಂಥದ್ದೆಲ್ಲ ಮಾಡ್ತಿದ್ದ.
ಹ್ಞೂ
ಮತ್ತು ಎಲ್ಲೇ ಹೋದರೂ ಕೂಡ ಪ್ರೀತಮ್ ಶೆಟ್ಟಿಗೆ ಅವನದೇ ಆದ ಒಂದು ಗತ್ತಿತ್ತು. ಅಂದರೆ ಅವನ ದೇಹದ ವೈಖರಿಗೆ ಅವನನ್ನು ಎಲ್ಲರೂ ಕೂಡ ಬಾಹುಬಲಿ ಅಂತ ಕರೀತಾರೆ. ನಾವು ಕೂಡ ಕಮೆಂಟ್ರಿಲಿ ಅವನ ಬಾಹುಬಲಿ ಅಂತಲೇ ಕರಿತಿದ್ವಿ.
ಹ್ಞೂ
ಇವತ್ತು ಅವನು ನಮ್ಮನ್ನು ಅಗಲಿರುವಂಥದ್ದು ಭಾಳ ನೋವಿನ ವಿಚಾರ. ಆದರೆ ಈ ಸಣ್ಣ ಪ್ರಾಯ ಅಂದರೆ 26 ಹರೆಯದಲ್ಲಿ ಅವನಿಗೆ ಈ ರೀತಿಯ ಸಮಸ್ಯೆಗಳು ಬರ್ತಾ ಇದೆ ಅಂದಾಗ ಹುಡುಗರಿಗೆ ಅದನ್ನು ಹೇಗೆ ಹೇಳ್ಕೊಳ್ಳೋದು ಅನ್ನೋದು ಗೊತ್ತಿಲ್ಲ.
ಹ್ಞೂ ಈಗ ವಿಜಯ್, ಕಬಡ್ಡಿಯ ಬಾಹುಬಲಿ ಅಂತ ಅವರನ್ನ ಕರಿತಿದ್ವಿ.
ಅಂದರೆ ಹೌದು ಹೌದು.
ಏನು ಅವರು ರೈಡ್ರು ಅಥವಾ ಡಿಫೆಂಡರ್?
ಅಲ್ಲ, ಡಿಪೆಂಡರ್. ಅವನು ಹೇಗೆ ಅಂತಂದರೆ ಟೀಮು ಸಂಕಷ್ಟದ ಸ್ಥಿತಿಯಲ್ಲಿದ್ದಾಗ ಅವನು ಅದನ್ನು ತಗೊಂಡೋಗಿ ಆಪೋಸಿಟ್ ಟೀಮ್ ಮೇಲೆ ಎರಗಿ ಪಾಯಿಂಟ್ಗಳನ್ನು ತರ್ತಿದ್ದ.
ಹಾಂ ಹ್ಞೂ
ಅಂದರೆ ಒಂದೆರಡು ಪಾಯಿಂಟ್ ಅವನಿಗೆ ಸಮಾಧಾನ ಆಗ್ತಿರ್ಲಿಲ್ಲ, ಇಡೀ ಕೋರ್ಟನ್ನು ಒಮ್ಮೆ ಖಾಲಿ ಮಾಡಿಬಿಡ್ತಿದ್ದ.
ಓ ಹಾಗೆ. ಹಾಂ ಓಕೆ.
ಹಾಗೆ ಅಂತ ಆಟಗಾರ. ಮತ್ತೆ ಅವನು ಮೈನ್ ಆಗಿ ಅವನ ಡಿಪೆಂಡ್ಸ್ ಅಂದರೆ ಕವರ್ ವಿಭಾಗದಲ್ಲಿ ಆಡ್ತಿದ್ದ.
ಹ್ಞೂ
ಹಾಗಾಗಿ ಟೀಮನ್ನು ಕೋಆರ್ಡಿನೇಷನ್ ಮಾಡ್ಕೊಂಡು ಹೋಗ್ತಿದ್ದ.
ಓಕೆ.
ಸೊ ಇಷ್ಟೆಲ್ಲ ಅವನ ಟ್ಯಾಲೆಂಟ್ ಇತ್ತು. ಆದರೆ ಯಾವಾಗ ಅವನಿಗೆ ಈ ರೀತಿ ಆಯಿತಾ, ಈ ಸಣ್ಣ ಪ್ರಾಯದಲ್ಲಿ ಹುಡುಗರು ಜೀವ ಕಳ್ಕೊಳ್ತಿದ್ದಾರೆ ಅಂದಾಗ ಬಹಳ ನೋವಾಗ್ತದೆ.
ಹ್ಞೂ ಇದಕ್ಕೆ ಏನಾದರೂ ಕಾರಣಗಳಿರ್ಬೋದು ಈಗ ಕೆಲವು ಪ್ಲೇಯರ್ಸಿಗೆ ಹೀಗೆ ಆಗ್ತಿರೋದಕ್ಕೆ?
ಅಂದರೆ ಕಾರಣಗಳು ಅಂತ ಹುಡುಕ್ತಾ ಹೋದರೆ ಈ ಪ್ಲೇಯರ್ಗೆ ಹಾಗೆ ಅಂತೇಳಿ ನಾವು ಹೇಳೋಕ್ಕಾಗಲ್ಲ. ಆದರೆ ಕೆಲವೊಂದು ಕಾರಣಗಳನ್ನು ಅಂದರೆ ಈಗಿನ ಹೊಸ ಮುಖದ ಆಟಗಾರರೆಲ್ಲ ಏನನ್ನೋತರ ಡೋಸ್ ಮೇಲೆ ಅಥವಾ ಇಂಜೆಕ್ಷನ್ಸ್ ಮೇಲೆ ಇದೆಲ್ಲ ತುಂಬ ಸಮಸ್ಯೆ ಕೊಡ್ತದೆ.
ಓ
ಹಾಗಂತ ಪ್ರೀತಮ್ ಅದರಲ್ಲೇ ಕಳ್ಕೊಂಡ ಪ್ರಾಣ ಅಂತೇಳಿ ನಾನು ಹೇಳ್ತಾ ಇಲ್ಲ. ಬಟ್ ಕೆಲವು ಯುವ ಆಟಗಾರರು ಸ್ವಲ್ಪ ತಿದ್ದಿಕೊಳ್ಳೋದು ಒಳ್ಳೇದು ಅಂತೇಳಿ.
ಅಲ್ಲ, ಖಂಡಿತ ಖಂಡಿತ.
ಯಾಕಂದರೆ
ಹ್ಞೂ
ಮೊನ್ನೆ ಅಷ್ಟೇ ಒಂದು ವಿಡಿಯೋ ಹಾಕಿದ್ದೆ, ಅದು ಕೂಡ ಜನರಿಗೆ ರೀಚ್ ಆಗಲಿ ಅಂತೇಳಿ. ಆದರೆ ಹುಡುಗರು ಇದನ್ನೆಲ್ಲ ತಿದ್ದುಕೊಂಡ್ರೆ ಅವರಿಗೆ ಕೇವಲ ಅವರ ಒಂದು ಜೀವನ ಅಲ್ಲ, ಅವರ ಮನೆಯವರ ಕುಟುಂಬದ ಜವಾಬ್ದಾರಿ, ಅವರ ಜೀವನ ಎಲ್ಲ ಅವ್ರ ಕೈಯಲ್ಲಿರುತ್ತೆ. ಕಳ್ಕೊಳ್ತಿದ್ದಾರೆ ಅನ್ನೋ ಬೇಸರ ಆಗುತ್ತೆ ಅಷ್ಟೇ.
ಈಗ ಇವರು ಬಾಹುಬಲಿ ಅಂತ ನೀವು ಕರಿತಿದ್ರಿ, ನೀವು ಕಾಮೆಂಟ್ರಿ ಮಾಡುವಾಗ ಪ್ರೀತಮನ್ನ ವಿಶೇಷವಾಗಿ ಏನೆಲ್ಲ ಸಂಬೋಧಿಸ್ತಿದ್ರಿ?
ಹೌದು. ಹಾಂ, ಅಂದರೆ ಅವನು ಬಾಹುಬಲಿ, ಅವನು ಮೇಯ್ನ್ ಆಗಿ ಹೇಳ್ತಿದ್ದದ್ದು, ಅವನಿಗೆ ಮೇಯ್ನ್ ಆಗಿ ನಾವು ಹೇಳ್ತಿದ್ದದ್ದು ಬಾಹುಬಲಿ ಅಂತೇಳಿ.
ಹಾಂ
ಮತ್ತೆ ಅವನ ಬೇರೆ ಬೇರೆ ವಿಚಾರಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅವನ್ನ ಮಾತಾಡಿಸ್ತಾ ಇದ್ವಿ.
ಓಕೆ
ಅದನ್ನ ನೆನಪಿಗೆ ಈಗ ಬರುವಷ್ಟು ಕೂಡ ಇಲ್ಲ. ಅಂದರೆ ಬೆಳಗ್ಗೆ ನನಗೆ ಇವತ್ತು ಬೆಳಗ್ಗೆ 5 ಗಂಟೆಗೆ 5:15 ಗಂಟೆಗೆ ಕಾಲ್ ಬಂತು.
ಓಕೆ.
ರಾಕೇಶ್ ಅಂತೇಳಿ ಮಂಡ್ಯದ ಹುಡುಗ ಕಾಲ್ ಮಾಡಿದ.
ಹ್ಞೂ
ಅಷ್ಟೊತ್ತಿಗೆ ನಾನು ಅದನ್ನು ರಿಸೀವ್ ಮಾಡಲಿಲ್ಲ. ಇವನು ಅಂತ ಅರ್ಜೆಂಟ್ ಮಾತ್ರ ಮಾಡ್ತಾನೆ ಮತ್ತೆ ರಿಟರ್ನ್ ಮಾಡಿದೆ ನಾನು. ಮಾಡಿದಾಗ ಅವನು ಹೇಳಿದ, ವಿಜಯನ ಪ್ರೀತಮ್ಗೆ ಈಗ ಆಯ್ತಂತಂದ್ರೆ 5:42ಕ್ಕೆ ಅವನ ಪ್ರಾಣ ಹೋಗಿದೆ ಬೆಳಗ್ಗೆ.
ಹ್ಞೂ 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 ಓಕೆ.
ಹಾಸ್ಪಿಟಲ್ ಬರಬೇಕಾದ್ರೆ.
ಓಕೆ, ಅವ್ರ ಫ್ಯಾಮಿಲಿ ಬಗ್ಗೆ ಏನಾದರೂ ಗೊತ್ತಾ ವಿಜಯ್ ಅವರು?
ಆ ಫ್ಯಾಮಿಲಿ ಅಂದರೆ ಮುಟ್ಟುಪಾಡಿಯ ಒಂದು ಗುತ್ತಿನ ಮನೆಯವರು ಎಲ್ಲರೂ.
ಹಾಂ,
ಸಂಸ್ಕಾರಯುತ ಕುಟುಂಬ. ಒಂದು ರೀತಿಯಲ್ಲಿ ಕಾರ್ಕಳ ಭಾಗದಲ್ಲಿ ಒಂದು ಹೆಸರಿದೆ ಅವರ ಕುಟುಂಬಕ್ಕೆ.
ಓಕೆ. ಹ್ಞೂ
ಅಂಥ ಒಂದು ಪ್ರತಿಷ್ಠಿತ ಕುಟುಂಬದ ಹುಡುಗ ಇವತ್ತು ಅವರ ಮನೆಗೆ ತುಂಬಲಾರದ ನಷ್ಟ.
ಹ್ಞೂ ಹ್ಞೂ
ಹಾಗಾಗಿ ಇತ್ತೀಚೆಗೆ ಒಂದೂವರೆ ವರ್ಷ ಆಯಿತು ಅವನ ಮನೆ ಗೃಹ ಪ್ರವೇಶ ಕೂಡ ಮಾಡಿದ್ದ, ನಮ್ಮನ್ನೆಲ್ಲನ ಕರೆಸ್ಕೊಂಡಿದ್ದ.
ಹ್ಞೂ
ಸೊ ದೊಡ್ಡ ರೀತಿಯಲ್ಲಿ ಹೆಸರನ್ನು ಮಾಡಬೇಕು ಕಬಡ್ಡಿಯಲ್ಲಿ ಅನ್ನೋಂಥ ಆಸೆ ಇತ್ತು ಅವನಿಗೆ.
ಹ್ಞೂ
ಆದರೆ ಇಷ್ಟು ಸಣ್ಣ ಪ್ರಾಯದಲ್ಲಿ ಅವನನ್ನು ಕಳ್ಕೊಂಡೋದು ನಮಗೂ ಕೂಡ ಒಂದು ರೀತಿಯಲ್ಲಿ ನೋವಾಗ್ತಾ ಇದೆ.
ಓಕೆ. ಮತ್ತು ಇನ್ನೊಂದು, ಈಗ ನೀವೊಂದು ಇನ್ನೊಂದು ಮಾತಾಡ್ತಾ ಹೇಳ್ತಿದ್ರಿ, ಅವರು ಟೀಮ್ ಕಟ್ಟಿದ್ರು, ಬಹಳಷ್ಟು ಜನಕ್ಕೆ ಪ್ರೋತ್ಸಾಹ ನೀಡ್ತಾ ಇದ್ರು ಅಂತ, ಹೌದಾ?
ಹ್ಞೂ, ಹೌದು ಹೌದು ಹೌದು, ತುಂಬ ಜನಕ್ಕೆ. ಅಂದರೆ ಈಗ ಸೀನಿಯರ್ಸ್ ಪ್ಲೇಯರ್ಸ್ ಎಷ್ಟು ಜನ ಇದ್ದಾರಾ ಅಷ್ಟೇ ಜೂನಿಯರ್ಸ್ ಪ್ಲೇಯರ್ಸ್ಗಳನ್ನು ಕೂಡ ಟೀಮಲ್ಲಿ ತಗೊಂಡೋಗಿ ಆಡ್ತಾ ಇದ್ದ.
ಹ್ಞೂ ಹ್ಞೂ
ಅಂದರೆ ಒಂದು ಕ್ಷಣದಲ್ಲಿ ಅವನಿಗೆ ಪ್ಲೇಯರ್ಸ್ಗಳಿಗೆ, ಹೊಸ ಮುಖದ ಆಟಗಾರರಿಗೆ ಒಂದು ಅವಕಾಶಗಳನ್ನು ಕೊಡ್ತಾ ಅವ್ರನ್ನ ಕೂಡ ಬೆಳೆಸುವಂಥ ಪ್ರಯತ್ನ ಮಾಡ್ತಾ ಇದ್ದ ಅವನ ಟೀಮಲ್ಲಿ.
ಹ್ಞೂ ಹ್ಞೂ
ಬೇರೆ ಟೀಮಲ್ಲಿ ಅವನಿಗೆ ಅವಕಾಶ ಸಿಗದಿರೋ ಅವನ ಟೀಮಲ್ಲಿ ಅವಕಾಶಗಳನ್ನು ಕೊಡ್ತಾ ಇದ್ದ.
ಹ್ಞೂ
ಹಾಗಾಗಿ ಅದೇ ಇವತ್ತು ಪ್ರೀತಮ್ನಂಥ ಒಬ್ಬ ಗಟ್ಟಿ, ಅಂದರೆ ಎಲ್ಲ ಕಡೆ ಕೇವಲ ಕರ್ನಾಟಕ ಮಾತ್ರ ಒಂದು ಟೀಮ್ ಕಟ್ಕೊಂಡು ಹೋಗ್ತಿರ್ಲಿಲ್ಲ.
ಹ್ಞೂ
ಕೇರಳ, ತಮಿಳುನಾಡು, ಎಲ್ಲ ದಕ್ಷಿಣ ಭಾರತ, ಮಹಾರಾಷ್ಟ್ರ ಎಲ್ಲ ಭಾಗಗಳಿಗೂ ಆತ ಟೀಮ್ ಕರ್ಕೊಂಡು ಹೋಗ್ತಿದ್ದ. ಮತ್ತು ಖುದ್ದಾಗಿ ಅವನು ಕೊಲ್ಲಿ ರಾಷ್ಟ್ರದಲ್ಲಿ ಅಂದರೆ ದುಬೈಯಲ್ಲಿ ಕೂಡ ಕಬಡ್ಡಿ ಆಡಿದ ಅಂತ ವ್ಯಕ್ತಿ.
ಹ್ಞೂ ಹ್ಞೂ
ಅಲ್ಲೂ ಕೂಡ ಅವನನ್ನು ಅವನ ಆಟಕ್ಕೆ ಮಾರು ಹೋಗಿ ಅವನ ಅಲ್ಲೂ ಕೂಡ ಕರೆಸ್ಕೊಂಡು ಆಡಿಸಿದ್ರು.
ಹ್ಞೂ
ಒಂದು ರೀತಿಯಲ್ಲಿ ಹೇಳಿದರೆ ಅವನು ಕೋರ್ಟಲ್ಲಿದ್ದರೆ ಸಣ್ಣ ಪ್ಲೇಯರ್ ಆಗಿರಲಿ ಅಥವಾ ದೊಡ್ಡ ಪ್ಲೇಯರ್ ಆಗಿರಲಿ ಎಲ್ಲರನ್ನ ಆ ರೀತಿಯಲ್ಲಿ ಕೋಆರ್ಡಿನೇಷನ್ ಮಾಡಿಕೊಂಡು ಟೀಮ್ ಚಾಂಪಿಯನ್ 90% ಅವನಿದ್ದ ಟೀಮ್ ಚಾಂಪಿಯನ್ ಆಗೇ ಆಗುತ್ತೆ ಅನ್ನುವಂಥದ್ದು ವಿಶ್ವಾಸ
ಹ್ಞೂ ಓ, ಅಂತಹ ಆಟಗಾರ.
ಅಂತ ಆಟಗಾರ. ಹೌದು,
ನಾವಿವತ್ತು ಒಬ್ಬ ಪವರ್ಫುಲ್ ಪ್ಲೇಯರ್ನ ಕಳ್ಕೊಂಡಿದ್ದೇವೆ.
ಕಳ್ಕೊಂಡಿದೆ. ಮತ್ತೊಂದು ಅವನ ವಿಶೇಷತೆ ಅಂದರೆ ಅವನ ಟೀಮ್ನ ಎಲ್ಲ ಮೈನ್ ರೈಡರ್ಸ್ಗಳು ಫೇಲ್ ಆದ ಸಂದರ್ಭದಲ್ಲಿ ಅವರಿಗೆ ಬೈಕೊಂಡು ಬೈಕೊಂಡೆ ರೈಡ್ ಮಾಡ್ಕೊಂಡು ಪಾಯಿಂಟ್ ತರ್ತಿದ್ದ.
ಹ್ಞೂ ಇವರು ಡಿಫೆಂಡರ್ ಆದರೂ ರೈಡಲ್ಲೂ ಕೂಡ ಆಪದ್ಬಾಂಧವ.
ರೈಡಲ್ಲ ಆಪದ್ ಬಾಂಧವ. ಯಾವ ಟೈಮಲ್ಲಿ ಅವನು ರೈಡ್ ಹೋಗ್ತಾನೆ ಅಷ್ಟೊತ್ತಿಗೆ ಪಬ್ಲಿಕ್ ಕೂಡ ಬೊಬ್ಬೆಡಿತದ, ಇವಾಗ ಕೋರ್ಟ್ ಖಾಲಿ ಆಗುತ್ತೆ ಕಣ್ರೋ ಅಂತೇಳಿ.
ಹ್ಞೂ
ಅದೇ ರೀತಿಯಲ್ಲಿ ಕೋರ್ಟ್ ಖಾಲಿ ಮಾಡಿಕೊಂಡು ಬರ್ತಿದ್ದ.
ಓಕೆ.
ಅವನ ದೇಹದಾಢ್ಯತೆ ಆಗಿತ್ತು. ಮತ್ತು ಕಬಡ್ಡಿಯಲ್ಲಿ ಅವನು ಬಳಸ್ಕೊಂಡಂಥ ರೀತಿ ಆಗಿರ್ಬೋದು ಅಥವಾ ನಾನು ಕಬಡ್ಡಿನ ಪ್ರೀತಿಸಿದ ರೀತಿ ಆಗಿರ್ಬೋದು,
ನಿಮ್ಮೊಂದಿಗೆ ಅವರ ಒಡನಾಟ ಸರ್?
ಭಾಳ ತುಂಬ. ನನಗೆ ಸ್ಟಾರ್ಟಿಂಗಲ್ಲಿ ಕಾರ್ಕಳ ಅಥವಾ ಶೃಂಗೇರಿ, ಚಿಕ್ಕಮಗಳೂರು ಭಾಗಕ್ಕೆ ನನಗೆ ಹೆಚ್ಚು ಪರಿಚಯ ಇರಲಿಲ್ಲ ಒಂದು 7-8 ವರ್ಷಗಳ ಹಿಂದೆ.
ಹ್ಞೂ ಹ್ಞೂ
ಆ ಹೊತ್ತಲ್ಲಿ ನನ್ನನ್ನು ಶೃಂಗೇರಿಗಾಗಿರ್ಬೋದು ಅಥವಾ ಹೊನ್ನಾವರ ಈ ಭಾಗಕ್ಕೆಲ್ಲ ಅಲ್ಲಿ ಆರ್ಗನೈಸರ್ ಜೊತೆ ಮಾತಾಡಿ ನನ್ನನ್ನು ಅವರಿಗೆ ಇಂಟ್ರೊಡ್ಯೂಸ್ ಮಾಡಿ ಕಮೆಂಟ್ರಿಗೆ ಒಂದು ಅವಕಾಶ ಮಾಡಿಕೊಟ್ಟಂಥ ವ್ಯಕ್ತಿತ್ವ ಪ್ರೀತಮ್ನದು.
ಓ.
ಹಾಗಾಗಿ ನಂದು ಮತ್ತು ಪ್ರೀತಮ್ನೊಂದು ಅವಿನಾಭಾವ ಸಂಬಂಧ ಇದೆ.
ಹ್ಞೂ
ಅಂದರೆ ನನಗೆ ಆತ ಡೇ ಒನ್ನಿಂದ ಅಣ್ಣ ಅನ್ನೋ ಒಂದು ಶಬ್ದ ಸಂಬೋಧಿಸೋದು ಬಿಟ್ಟರೆ ಇಲ್ಲಿವರೆಗೆ ಆತ ವ್ಯತಿರಿಕ್ತವಾಗಿ ಮಾತಾಡಿದಂಥ ವ್ಯಕ್ತಿ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಎಲ್ಲರಿಗೂ ಗೌರವ ಇದೆ, ಅಷ್ಟೇ ಶಿಸ್ತಿದ್ದ ವ್ಯಕ್ತಿ. ಆದರೆ ಕಾಮಿಡಿ ಅನ್ನುವಂಥದ್ದು ಕರ್ಟಲ್ ಆದಾಗ ನಾವು ಭಾಳ ಕಾಮಿಡಿ ಮಾಡ್ತಿದ್ವಿ ಅವನಿಗೆ.
ಹೌದು. ಹ್ಞೂ
ಅದಕ್ಕೆಲ್ಲ ಅವನು ನಗಾಡ್ತಿದ್ದ. ರಿಪ್ಲೈ ಒಂದೇ ಒಂದು ದಿನ ಬಂದು ಹೀಗೆ ಎಕ್ಸ್ತಿ ನನ್ನ ನಗ ಹಾಗೆ ಅಂತೇಳಿ. ನಮ್ಮ ದಿವಾಕರ್ ಉಪ್ಪಳ ಅಂತಿದ್ರು, ಅವ್ರು ಅವನ್ನ ಮರಿಯಾನೆ ಅಂತ ಕರೀತಿದ್ರು.
ಹ್ಞೂ
ಸೊ ಅದಕ್ಕೂ ಯಾವುದಕ್ಕೂ ಇಲ್ಲ, ಒಂದು ಎಲ್ಲದಕ್ಕೂ ನಗುವೇ ಉತ್ತರ ಆಗಿತ್ತು.
ಹ್ಞೂ
ಸೊ ಅಷ್ಟೊಂದು ತಾಳ್ಮೆಯ ಮರಿಯಾನೆ.
ಒಬ್ಬರು ಬಾಹುಬಲಿ, ಒಬ್ಬರು ಮರಿಯಾನೆ ಅಂತೆಲ್ಲ ಕರಿತಿದ್ರು.
ಹೌದು ಹೌದು, ಅವನ್ನ ಭಾರಿ ನಾವು ಕಾಮಿಡಿ ಮಾಡ್ತಿದ್ವಿ ಅವನ್ನ.
ಹ್ಞೂ
ಹಾಗಾಗಿ ಇವತ್ತು ಅವನ್ನ ಕಳ್ಕೊಳ್ಳೋದು ಭಾಳ ನೋವಿನ ವಿಚಾರ ನಮಗೆ. ಸತತ 2 ಪ್ಲೇಯರ್ಸ್ SDM ಆಟಗಾರರು ಕಳ್ಕೊಂಡಿದ್ದಾರೆ ಒಂದು ತಿಂಗಳ ಗ್ಯಾಪಲ್ಲಿ.
ಓಕೆ. ಹೌದು, ಮೊನ್ನೆ ಒಬ್ಬರು.
ಹೌದು, ಹುಡುಗರು
ಓಕೆ, ನಮ್ಮ ಹೇಳಿ ಹೇಳಿ.
ಅದೇ ಹುಡುಗರು ಸ್ವಲ್ಪ ಜಾಗ್ರತೆ ಮಾಡಿಕೊಂಡು ಜೀವನವನ್ನ, ಅಂದರೆ ಇದೆಲ್ಲ ಹೇಳಕ್ಕಾಗಲ್ಲ ಏನು ಯಾವ ಹೊತ್ತಲ್ಲಿ ಏನಾಗುತ್ತೆ ಅಂತೇಳಿ.
ಹ್ಞೂ
ಆದರೆ ಈ ದುಶ್ಚಟಗಳಿಂದ ಸ್ವಲ್ಪ ದೂರ ಇದ್ದರೆ ಹುಡುಗರು ಜೀವನವನ್ನು ಉಳಿಸ್ಕೊಳ್ಬೋದು ಮುಂದಕ್ಕೆ.
ಓಕೆ, ಧನ್ಯವಾದ sir ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ.
Thank you, thank you.
ಬಹಳ ಮುಖ್ಯವಾಗಿ ಪ್ರೀತಮ್ ಅವರ ಜೊತೆಗಿನ ಒಡನಾಟ, ಅವರು ಯಾವ ರೀತಿಯಾಗಿ ಇದ್ದರು ಅನ್ನುವಂಥದ್ದನ್ನು ಹೇಳಿದ್ರಿ.
ಹೌದು, ಖಂಡಿತ.
ಜೊತೆಗೆ ಒಬ್ಬ ಅತ್ಯದ್ಭುತವಾದಂಥ ಆಟಗಾರ, ಸಾತ್ವಿಕ ಸ್ವಭಾವದ ಆಟಗಾರ, ಜೊತೆಗೆ ಮರಿಯಾನೆ ಅಂತ ಹೆಸರಿತ್ತು ಅವರಿಗೆ, ಬಾಹುಬಲಿ ಅನ್ನುವಂಥ ಹೆಸರಿತ್ತು. ಮತ್ತು ಎದುರಾಳಿ ತಂಡ ಈತನಿಗೆ ಹೆದರ್ತಿತ್ತು. ಅದೆಷ್ಟೋ ಟೈಮ್ನಲ್ಲಿ ಎದುರಾಳಿ ತಂಡ ಈತನಿಂದಾಗಿ ಈತನಿಗೆ ಹೆದರಿಯೇ ಸೋತಿದ್ದಿರ್ಬೋದು ಅನ್ನುವಂಥದ್ದನ್ನು ಕೂಡ ಹೇಳಿದ್ರಿ. ಬಹಳ ವಿಶೇಷವಾದಂತಹ ಒಂದು ನಿಮ್ಮ ಒಡನಾಟದ ಬಗ್ಗೆ ಮಾತನಾಡಿದ್ರಿ. ಮತ್ತು 23ರ ಪ್ರಾಯದಲ್ಲಿ ಹೀಗೆಲ್ಲ ಆಗ್ತಾ ಇದೆ ಅನ್ನುವಂಥದ್ದನ್ನಕ್ಕೆ, 26ರ ಪ್ರಾಯದಲ್ಲಿ ಹೀಗೆಲ್ಲ ಆಗ್ತಾ ಇದೆ ಅನ್ನುವಂಥದ್ದಕ್ಕೆ ಬರೀ ಆಘಾತವನ್ನು ಕೂಡ ವ್ಯಕ್ತಪಡಿಸಿದ್ರಿ.
ಹೌದು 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 ಹೌದು.
ಹೀಗೆ ಪ್ರೀತಮ್ ಅಗಲಿಕೆಯ ಬಗ್ಗೆ ವಿಜಯಗೌಡ ಅತ್ತಾಜಿ ಅವರು ಮಾತನಾಡಿದ್ದನ್ನು ಕೇಳಿದ್ರಿ. ಬಹಳಷ್ಟು ಜನ ಪ್ರೀತಮ್ ಅವರ ಅಗಲಿಕೆಯ ಬಗ್ಗೆ ನೋವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಆತನನ್ನು ಕಬಡ್ಡಿಯ ಮರಿಯಾನೆ, ಕಬಡ್ಡಿಯ ಬಾಹುಬಲಿ ಅಂತೆಲ್ಲ ಕರೀತಾರೆ. ಜೊತೆಗೆ ಆತನ ನೆನಪು ನಮಗೆ ಶಾಶ್ವತವಾಗಿದೆ. ಆತ ಅದ್ಭುತ ಆಟಗಾರ. ಕಳೆದ ಒಂದು ತಿಂಗಳಲ್ಲಿ ಇಬ್ಬರನ್ನು ನಾವು ಕಳೆದುಕೊಂಡಿದ್ದೇವೆ ಅನ್ನುವಂತಹ ಬೇಸರವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರೀತಮ್ ಶೆಟ್ಟಿ ಅಗಲಿಕೆಯ ಬಗ್ಗೆ ಮತ್ತಷ್ಟು ಅಪ್ಡೇಟ್ಗಳನ್ನು ನಿಮಗೆ ಕೊಡ್ತಾ ಹೋಗ್ತೀವಿ.